ಹಾಯ್ ಹಲೋ ಎಲ್ಲರಿಗೂ Javali J K entertainment YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ತುಮಕೂರಿಂದ ದಾಬಸ್ಪೇಟೆಗೆ ಟ್ರೈನಲ್ಲಿ ಹೋಗುವಾಗ ಮಧ್ಯದಲ್ಲಿ ಒಂದು ಸಿದ್ದರ ಬೆಟ್ಟ ಅಂತ ಇದೆ. ಅದು ಹೇಗಿದೆ ಅದನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಬನ್ನಿ ಈಗ ನಿಮಗೆ ತೋರಿಸ್ತೀನಿ, ನೋಡೋಣ. ಎಂತ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ನಾಡಿದು ಚಂದದ ಬೀಡಿದು, ನಮ್ಮಯ ನಾಡಿದು ಚಂದದ ಬೀಡಿದು. ಇನ್ನೇನು ಈಗ ನಾವು ಸಿದ್ದರ ಬೆಟ್ಟ ಹಾ ಅಲ್ಲಿ ಕಾಣಿಸ್ತಿದೆ ನೋಡಿ ದೂರದಲ್ಲಿ. ಹ್ಮ್ ಇನ್ನೇನು ಹೋಗ್ತಾ ಇದ್ದೀವಿ ಟ್ರೈನಲ್ಲಿ. ಹಿರೇಹಳ್ಳಿಯಿಂದ ಆ, ದಾಬಸ್ಪೇಟೆಗೆ ಹೋಗೋ ಮಧ್ಯದಲ್ಲಿ ಈ ಬೆಟ್ಟ ಬರುತ್ತೆ. ಇದಕ್ಕೊಂದು ಹಿಸ್ಟ್ರಿನೇ ಇದೆ. ಇದಕ್ಕೊಂದು ಒಂದು ಸಪ್ರೇಟ್ ಆದ ಒಂದು ವಿಡಿಯೋನ ಮಾಡಬೇಕು. ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ನವಿಲುಗಳು ಎಷ್ಟು ಇರ್ತಾವಂದ್ರೆ ನೋಡ್ಬೇಕಂಡ್ರಿ, ಕಣ್ಣಿಗೆ ಒಂಥರ ಹಬ್ಬ. ಆ ನವಿಲುಗಳು ಗರಿನ ಕೆದ್ರಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾವ ಒಂದೊಂದು ಟೈಮಲ್ಲಿ. ನಾವು ಟ್ರೈನಲ್ಲಿ ಹೋಗುವಾಗ ಬರುವಾಗ ನಾವು ಇದನ್ನ ನೋಡೋದಕ್ಕೆ ಒಂಥರ ಖುಷಿ ಆಗಿರುತ್ತೆ. ಅದಕ್ಕೆ ನಾನು ವಿಂಡೋ ಸೈಡಲ್ಲಿ ಕೂರೋದು, ಯಾಕಂದ್ರೆ ನವಿಲುಗಳು ನೋಡ್ಬೋದು. ನೋಡಿ ಹೆಂಗಿದೆ ಬೆಟ್ಟ. ಇಲ್ಲೆಲ್ಲ ಸುಮಾರು ಶೂಟಿಂಗ್ ಆಗಿದೆ. ಅದೇ ನೀವು ಕೆಂಡಸಂಪಿಗೆ ಸಿನಿಮಾ ನೋಡಿರ್ಬೇಕು, ನಮ್ಮ ದುನಿಯಾ ಸೂರ್ಯ ಅವ್ರದ್ದು. ಅದನ್ನ ಒಂದು ಸೀನು ಇಲ್ಲೇ ತೆಗ್ದಿರೋದು, ಶೂಟ್ ಮಾಡಿರೋದು. ಇಲ್ಲೊಂದು ಆ, ಇದು ಬರುತ್ತೆ, ಕಲ್ಯಾಣಿ ಬರುತ್ತೆ, ಆ ಕಲ್ಯಾಣಿಯಲ್ಲೇ ಶೂಟ್ ಮಾಡಿರೋದು. ಇದು ತುಂಬಾ ಪ್ರಸಿದ್ಧವಾದ ಸ್ಥಳ ಅಂತ ಕಣ್ರಿ. ನಾನು ಇದ್ರ ಬಗ್ಗೆ ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗಿದೆ ಗೊತ್ತಾ, ಶೂಟಿಂಗ್ ಮಾಡೋದಕ್ಕೆ ಒಳ್ಳೆ ಪ್ಲೇಸು, ಸಖತ್ತಾಗಿದೆ. ಯಾವ್ದಾದ್ರು ಸಿನಿಮಾ ಶೂಟ್ ಮಾಡ್ಬೇಕಂದ್ರೆ ಫಾರೆಸ್ಟ್ ಸೀನ್ ಏನೋ ತೆಗಿಬೇಕಾದ್ರೆ ಇಲ್ಲಿ ತೆಗಿಬೋದು ನೋಡಿ. ತುಂಬಾ ಚೆನ್ನಾಗಿದೆ ಈ ಸಿದ್ದರಬೆಟ್ಟ. ಇನ್ನೇನು ನಮಗೂ ದಾಬಸ್ಪೇಟೆ ಹತ್ರ ಬಂತು. ಆದ್ರೂ ನಾನು ಬಿಡ್ತಾ ಇಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಇನ್ನೇನು ಬಂದೇ ಬಿಡ್ತದೆ ದಾಬಸ್ಪೇಟೆ.
ಈಗ ಟ್ರೈನ್ ದಾಬಸ್ಪೇಟೆಯಿಂದ ತುಮಕೂರು ಕಡೆ ಹೊರಡ್ತು.
Bye bye, take care.